ಕೈಗೆಟುಕುವ ದರದಲ್ಲಿ ಸೂರು ನೂತನ ತಂತ್ರಜ್ಞಾನ ಅಳವಡಿಕೆಗೆ ರಾಷ್ಟ್ರೀಯ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಮಂಡಳಿ ನರೆಡ್ಕೋ ಕರೆ. ರಿಯಲ್ ಎಸ್ಟೇಟ್ ಉದ್ಯಮ ಮುನ್ನಡೆಸಲು ಚತುರ ತಂತ್ರಜ್ಞಾನ ಎರಡ್ ಸಾವಿರದ ನಲವತ್ತೇಳರ ದೃಷ್ಟಿಕೋನ ಅನಾವರಣಗೊಳಿಸಿದ ನರೆಡ್ಕೋ. ಕೈಗೆಟುಕುವ ದರದಲ್ಲಿ ನಿರ್ಮಾಣ ಮನೆಗಳನ್ನು ನಿರ್ಮಿಸುವ ಕುರಿತಂತೆ ರಿಯಲ್ ಎಸ್ಟೇಟ್ ವಲಯದ ಪರಮೋಚ್ಚ ಸಂಸ್ಥೆ ರಾಷ್ಟ್ರೀಯ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಮಂಡಳಿ ನರೆಡ್ಕೋ ನಗರದಲ್ಲಿ ರಿಯಲ್ ಎಸ್ಟೇಟ್ ಶೃಂಗಸಭೆ ನಡೆಸಿತು. ರಿಯಲ್ ಎಸ್ಟೇಟ್ ವಲಯದ ಪ್ರಮುಖರು, ಹಣಕಾಸು ಸಲಹೆಗಾರರು, ವಿಷಯ ತಜ್ಞರು ಸುಲಭ ದರದಲ್ಲಿ ಮನೆಗಳನ್ನು ನಿರ್ಮಿಸುವ ಕುರಿತು ಇಡೀ ದಿನ ಸಮಾಲೋಚನೆ ನಡೆಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆಯಂತೆ ಪ್ರತಿಯೊಬ್ಬರಿಗೂ ಸೂರು ಭರವಸೆ ಈಡೇರಿಸುವ ಮಾರ್ಗೋಪಾಯಗಳು ಮತ್ತು ವಿಧಾನಗಳ ಕುರಿತು ಚರ್ಚಿಸಿತು. ಅಂತಿಮವಾಗಿ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟದ ರಿಯಲ್ ಎಸ್ಟೇಟ್ ವಲಯವನ್ನು ಸುಗಮಗೊಳಿಸುವಲ್ಲಿ ನಿರ್ಮಾಣ ವಲಯ ಸರ್ಕಾರದೊಂದಿಗೆ ನಿಕಟವಾಗಿ ಕೆಲಸ ಮಾಡಲು ಬದ್ಧ ಎಂದು ಘೋಷಿಸಿದೆ. ನರೆಡ್ಕೋ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ನಿರಂಜನ್ ಹಿರಾನಂದಾನಿ, ನರೆಡ್ಕೋದ ಕರ್ನಾಟಕ ವಿಭಾಗದ ಉಪಾಧ್ಯಕ್ಷ Manoj M Lodha, X All India Leading ಪ್ರಾಪ್ಟೆಕ್ನ ಸಂಸ್ಥಾಪಕರು ಮತ್ತು ಸಿಇಒ ಸುರೇಶ್ ರಂಗರಾಜನ್, ಬೆಂಗಳೂರು ಐಐಎಂನ ರಿಯಲ್ ಎಸ್ಟೇಟ್ ಸಂಶೋಧನಾ ವಿಭಾಗದ ಅಧ್ಯಕ್ಷ ಪ್ರೊಫೆಸರ್ ವೆಂಕಟೇಶ್ ಪಂಚಪಗೇಸನ್, ಸ್ಟೋರ್ಮಿ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ Jyoti Prakash Gadia, Value and Risk Advisory ಕಾರ್ಯತಂತ್ರ ಸಮಾಲೋಚನೆ ವಿಭಾಗದ ಮುಖ್ಯಸ್ಥ ಜೆರ್ರಿ ಕಿಂಗ್ಸ್ಲೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಹಾಲಾ ರಮೇಶ್ವರ್ ಅಂತ, ಕರ್ನಾಟಕ ನೆರಾಡ್ಕೋದ ಹಾನರರಿ ಸೆಕ್ರೆಟರಿ, ಗೌರವಾನ್ವಿತ ಕಾರ್ಯದರ್ಶಿ ಅಂತ. ಸೊ ಈ ಈವೆಂಟ್ ಅರೇಂಜ್ ಅರೇಂಜ್ ಮಾಡಿದ ಉದ್ದೇಶ, ಇವತ್ತು ಅಫೋರ್ಡಬಲ್ ಸೆಗ್ಮೆಂಟ್ ಹೌಸಿಂಗಲ್ಲಿ ಅಷ್ಟೊಂದು ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ. ಏನು ಪಿ ಎಮ್ ಎ ಸ್ಕೀಮಲ್ಲಿ ಹೌಸಿಂಗ್ ಫಾರ್ ಆಲ್ ಅಂತ ಏನು ಮೋದಿಯವ್ರ ಕನಸಿದೆ, ಅಲ್ಲಿ ಯಾವ ಡೆವಲಪರ್ಗಳು ತಗೋತಾ ಇಲ್ಲ. ಸೊ ಅದಕ್ಕೆ ಇಲ್ಲಿ we called all the experts, builders. I I ಎಮ್ಮಿಂದ ಬಂದಿದ್ರು, ನೋಡಿದ್ದೀರಾ, I A S ಇಂದ ಬಂದಿದ್ರು, ಬ್ರಿಗೇಡ್ ರೀಪಿಂದ ಬಂದಿದ್ರು. We call them and we discuss lot of ideas. ಯಾವ ರೀತಿ ನಾವು ಅಫೋರ್ಡಬಲ್ ಹೌಸಿಂಗಿಗೆ ನಾವು ಇದು ಮಾಡ್ಬೋದು, ಹೆಲ್ಪ್ ಮಾಡ್ಬೋದು, to to give ordinary people the home, ಒಳ್ಳೆ ಕ್ವಾಲಿಟಿ ಹೋಮ್ ಹೇಗೆ ಕೊಡ್ಬೋದು. So affordable, especially affordable segment ಬಗ್ಗೆ. ಆಮೇಲೆ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿಲಿ ಇವತ್ತು ನಾವು ಅಷ್ಟು ಮುಂದುವರೆದಿಲ್ಲ. ದೇಶ ಎಷ್ಟು ಮುಂದುವರೆದಿದ್ರು ಕೂಡ ಕನ್ಸ್ಟ್ರಕ್ಷನ್ ನಾವು ಅಷ್ಟು ಮುಂದುವರೆದಿಲ್ಲ. ಯಾಕೆ ಆ ಥರ ಮುಂದುವರೆದಿಲ್ಲ, ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂಥರ ಚಿಂತನ ಮಂಥನ ಅಂತ ಅನ್ಕೋಬೋದು. ಇದರಿಂದ ಮುಂದೆ ಏನಾಗುತ್ತೆ, ಮಾತಾಡಿದ್ರೆ ಏನಾಗುತ್ತಾ ಅಂತ ಅಲ್ಲ. ಈಗೆಲ್ಲ ಬಂದಿರೋರೆಲ್ಲ ಡಿಸಿಷನ್ ಮೇಕರ್ಸ್, ಎಲ್ಲ ಕಂಪ್ನಿ ಚೇರ್ಮನ್ಗಳು, ಮ್ಯಾನೇಜಿಂಗ್ ಡೈರೆಕ್ಟರ್ಗಳು, ಎಲ್ಲ ಡಿಸಿಷನ್ ಮೇಕರ್ಸ್ಗಳು. ಅವ್ರ ತಲೆ ಒಳಗೇನೋ ಒಂದು ಸ್ವಲ್ಪ ಒಂದು ಐಡಿಯಾ ಬಂದು ಏನಾದರೂ ಮಾಡಿದ್ರೆ ಈ ಈ ಏರಿಯಾದಲ್ಲಿ ನಮ್ಮ ದೇಶಕ್ಕೆ ಒಳ್ಳೇದಾಗತ್ತೆ, ಕಾಮನ್ ಮ್ಯಾನಿಗೆ ಒಳ್ಳೇದಾಗತ್ತೆ. ಸೊ ಅದರ ಉದ್ದೇಶ, ಅದಕ್ಕೋಸ್ಕರ ಈ ಒಂದು ಈವೆಂಟ್ ಮಾಡಿದ್ದೀವಿ.
ಮನೋಜ್ ಅಂತ, National Real Estate Development Council state vice chairman.
ಆ, ಇವತ್ತಿನ ಪ್ರೋಗ್ರಾಮ್ ಏನು ಅಂದರೆ, ನಾವು ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್ಗೆ ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿದ್ದೀವಿ. ಆಲ್ ಓವರ್ ಇಂಡಿಯಾನಲ್ಲಿ ಟ್ವೆಲ್ವ್ ಸ್ಟೇಟ್ಸಿಂದ ಎಲ್ಲರೂ ಬಂದು ಅವರು ಇಲ್ಲಿ ಮೀಟಿಂಗ್ ಕಂಡಕ್ಟ್ ಮಾಡಿದ್ದೀವಿ ಇವತ್ತು. The agenda of the meeting, that is one of the things. ಇನ್ನೊಂದೇನು ಅಂದರೆ, ಸರ್ಕಾರ ಜೊತೆಗೆ ಹೇಗೆ ನಾವು ಕೊಲಾಬ್ರೇಟ್ ಮಾಡಿಬಿಟ್ಟು ease of doing business, housing for all ಆಗಲಿ, ರೇರಾ ಆಗಲಿ, ಬೇರೆ ಡಿಪಾರ್ಟ್ಮೆಂಟ್ಸ್ ಆಗಲಿ, ಎಲ್ಲದಲ್ಲಿ ಹೇಗೆ ನಾವು ಕಸ್ಟಮರ್ಗೆ ಅನುಕೂಲ ಆಗುವಂತಹ ಪಾಲಿಸಿಗಳನ್ನ ತರ್ಬೋದು ಅಂತ ಚರ್ಚೆ ಮಾಡಲಿಕ್ಕೆ ಇವತ್ತು ಸೇರಿದ್ದೀವಿ. ಬರೆದು ಸುರೇಶ್ ಅವರು ಬರಲಿದ್ರು, ಬಟ್ ಏನೋ ಅರ್ಜೆಂಟ್ ಬಂತು ಅಂತ ಡೆಲ್ಲಿಗೆ ಹೋಗಿದ್ದಾರೆ. ಇಲ್ಲಾಂದರೆ ಅವ್ರು ಇವತ್ತು ಇರೋರು ನಮ್ಮ ಜೊತೆಗೆ. ಆ, ಸರ್ಕಾರದ ಸಮಸ್ಯೆಗಳನ್ನ ಸರ್ಕಾರ ಮುಂದೆ ಇಟ್ಟರೆ ಅದು ಪರಿಹಾರ ಸಿಗೋದು. ಹಾಗಾಗಿ ಅವ್ರು ಬರಬೇಕಿತ್ತು ಇವತ್ತು, ಆ, ಇಲ್ಲಾಂದರೆ ಬಟ್ ಈ ವಿಷಯ ಅವ್ರಿಗೆ ತಿಳ್ ಮುಟ್ಟಿಸ್ತೀವಿ, ಅವ್ರಿಗೆಲ್ಲ ಪ್ರೆಸೆಂಟೇಷನ್ ಕೊಡ್ತೀವಿ. ಆ, ಬಹುಶಃ ಮುಂದಿನ ದಿನಗಳಲ್ಲಿ ಅವರು ಬಂದು ನಮ್ಮ ಜೊತೆಗೆ ಸೇರಿ ಸ್ವಲ್ಪ ನಮ್ಮ ಸಮಸ್ಯೆಗಳನ್ನ ಕೇಳಿ ಅನುಕೂಲ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮೇನ್ ಪರ್ಪಸ್ ಅಷ್ಟೇ. ಈ ಸಂಘ ಏನು ಅಂದರೆ, our organisation, the speciality is it is formed under the aegis of National Housing Ministry. So chief patron, ನಮ್ಮ ಚೀಫ್ ಪೇಟ್ರನ್ ಅಂದರೆ housing minister national Hardeep Singh Puri is our chief patron. ಅದು ಬಿಟ್ಟರೆ ಮಹಾರಾಷ್ಟ್ರ ಆಗಲಿ, ರಾಜಸ್ಥಾನ ಆಗಲಿ, ಚೀಫ್ ಮಿನಿಸ್ಟರ್ಸ್ ನಮ್ಮ ಚೀಫ್ ಪೇಟ್ರನ್ ಆಗಿದ್ದಾರೆ. ಸಿಮಿಲರ್ಲಿ ನಮ್ಮ ಇಲ್ಲಿ ಸಿದ್ದರಾಮಯ್ಯ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೂ ಚೀಫ್ ಪೇಟ್ರನ್ ಮಾಡಬೇಕು ಅಂತ ಮಾತಾಡಿ ನಡೀತಾ ಇದೆ.